Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಅಂತೂ ಮೋಸ್ಟ್ ರಿಕ್ವೆಸ್ಟೆಡ್ ವ್ಲಾಗ್ ಅಂತಲೇ ಹೇಳ್ಬೋದು. ಆ್ಯಂಡ್ ನನ್ನ ನಿಜವಾಗ್ಲೂ ನನ್ನ ಯೂಟ್ಯೂಬ್ ಚಾನಲಲ್ಲಿ ನನಗೆ ಬ್ಯಾಡ್ ಕಮೆಂಟ್ಸ್ ಬರೋದೇ ರೇರು. ಬಟ್ ಫಸ್ಟ್ ಟೈಮ್ ನಾನು ಬ್ಯಾಡ್ ಕಮೆಂಟ್ ಅಂದರೆ ಫಸ್ಟ್ ಟೈಮ್ ನಾನು ಕಮೆಂಟಲ್ಲಿ ಬೈಸ್ಕೊಂಡಿರ್ತಕ್ಕಂಥದ್ದು. ಅದು ಗೊತ್ತಿಲ್ಲ, ನಾನು ತಮ್ನೈಲು ಆ ರೀತಿ ಮಾಡಿದ್ದೀನಲ್ಲ ಹಾಗಾಗಿ ಇರ್ಬೋದು. ನನ್ನ ಲಾಸ್ಟ್ ವ್ಲಾಗಲ್ಲಿ Gold jewellery ಏನು ತೊಗೊಂಡು ಬಂದಿದ್ದೀವಿ ಅಂತ ಹೇಳಿದೆ, ಬಟ್ ಅದು ಲೆಂತಿ ಆಗುತ್ತೆ ಅಂತ ನಾನು ಆ ವಿಡಿಯೋದಲ್ಲಿ ತೋರ್ಸೋಕ್ಕೆ ಹೋಗಲಿಲ್ಲ. ಬಟ್ ಅದಕ್ಕೆ ತುಂಬ ಜನ ಇದು ತೋರಿಸಿಲ್ಲ, ನೀವು ಏನು ತೊಗೊಂಬಂದಿದ್ದೀರ ಅಂತ ಆ್ಯಕ್ಚುಯಲ್ ತೋರಿಸಿಲ್ಲ ತೋರಿಸಿಲ್ಲ ಅಂತ ತುಂಬ ಜನ ಬೈಕೊಂಡಿದ್ದೀರಾ. So sorry for that. ನಿಜವಾಗ್ಲೂ ನಾನು ಬೇಕು ಅಂತಲೇ ಹಂಗೆ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಇವತ್ತು ಟೈಮ್ ಮಾಡಿಕೊಂಡು ಮಾಡಲೇಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಫಸ್ಟ್ ಆಫ್ ಆಲ್ ಸಾರಿ ಕೇಳ್ತೀನಿ, ಆ ವಿಡಿಯೋದಲ್ಲಿ ನಾನು ಹಾಕಿಲ್ಲ ನಿಜವಾಗ್ಲೂ. ಸೊ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ನೀವು ನೋಡ್ತಾ ಇರ್ಬೋದು, ಎಲ್ಲ ಬಿಲ್ಸ್ನು ಕೂಡ ನಾನು ನಿಮಗೆ ವಿತ್ ಪ್ರೂಫ್ ತೋರ್ಸೋಣ ಅಂತ ಎಲ್ಲ ತೆಗೆದಿಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಎಸ್, ತಡ ಮಾಡೋದು ಬೇಡ, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಈ ವಿಡಿಯೋ ಏನಂತ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ನಿಮಗೆ ಗೊತ್ತಿರಲ್ಲ, ನನ್ನ ಲಾಸ್ಟ್ ವ್ಲಾಗ್ಸ್ ಒನ್ ಟೈಮು ಹೋಗಿ ನೋಡಿ. ರೀಸೆಂಟಾಗಿ ನಾನು Gold jewellery ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀನಿ, ಸೆವೆನ್ ಲ್ಯಾಕ್ ರುಪೀಸ್ದು. Gold ಮತ್ತು ಸಿಲ್ವರ್ ಸೇರಿನೇ ಅಷ್ಟು, ಅಂದರೆ ರೌಂಡ್ ಫಿಗರ್ ನಾನು ಮಾಡಿದ್ದೀನಿ. ಚಿಲ್ಲರೆ ಬೆಳ್ರೆ ಒಂದು ನಾಲ್ಕು ಸಾವಿರ ಐದು ಸಾವಿರ ಕಡಿಮೆ ಇರ್ಬೋದು, ಜಾಸ್ತಿನೂ ಆಗಿರ್ಬೋದು. ಫುಲ್ ಲೆಕ್ಕ ಹಾಕ್ಕೊಂಡು ಅದೇ ಪ್ರೈಸ್ನ ನಾನು ತಮ್ನೇಲ್ ಮೇಲೆ ಹಾಕೋದಕ್ಕೆ ಆಗಲ್ಲ. ಬಟ್ ಸೆವೆನ್ ಲ್ಯಾಕ್ ಮೇಲೂ ಆಗಿರ್ಬೋದು, ಸೆವೆನ್ ಲ್ಯಾಕ್ ಒಳಗಡೆ ಸ್ವಲ್ಪ ಕಡಿಮೆ ಇದ್ದರೂ ಇರ್ಬೋದು. ಈಗಲೇ ನಾನು ಬಿಲ್ ನೋಡಿದ ಮೇಲೆ ಕರೆಕ್ಟಾಗಿ ಆ್ಯಕ್ಚುಯಲ್ ಗೊತ್ತಾಗೋದು. ಸೊ ಯಾ, ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ Subscribe ಮಾಡ್ಕೊಂಡಿಲ್ಲ, Subscribe ಮಾಡಿಕೊಂಡು ನೋಡಿ. ಇದರಿಂದ ನಿಮಗೂ ಹೆಲ್ಪ್ ಆಗುತ್ತೆ, ನನಗೂ ಹೆಲ್ಪ್ ಆಗುತ್ತೆ. ಸೊ ತಡ ಮಾಡೋದು ಬೇಡ, ಏನಂತ ತೋರಿಸ್ಬಿಡ್ತೀನಿ. ನಿಮಗೂ ಕೂಡ ತುಂಬ ಜನಕ್ಕೆ ಕ್ಯೂರಿಯಾಸಿಟಿ ಇದೆ ಎಷ್ಟು ನಾನು ಸೇವ್ ಮಾಡಿದ್ದೀನಿ ಅಂತ. Because ನಾನು ತಗೊಂಡಿರೋದು ಜಾಯ್ಲುಕಾಸಲ್ಲಿ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ, ಅಂದರೆ fifty percent discount on making charges. Making charges ಮೇಲ್ಗಡೆ ನನಗೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗಿದೆ. ನಿಮ್ಗೆಲ್ರಿಗೂ ಜ್ಯುವೆಲ್ರಿ ನೋಡೋದಕ್ಕಿಂತ ಹೆಚ್ಚಾಗಿ ನನಗೆ ಎಷ್ಟು ಡಿಸ್ಕೌಂಟ್ ಆಯಿತು, ಅಮೌಂಟ್ ಎಷ್ಟು ಸೇವ್ ಮಾಡಿದೆ ಅನ್ನೋದ್ರ ಬಗ್ಗೆನೇ ಕಾಯ್ತಾ ಇದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಈ ವಿಡಿಯೋದಲ್ಲಿ ಅದಕ್ಕೋಸ್ಕರನೇ ನಾನು ಬಿಲ್ಲೆಲ್ಲ ಕಲೆಕ್ಟ್ ಮಾಡಿಕೊಂಡು ನಾನು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂತಂದರೆ, ನಿಮಗೂ ಕ್ಲಾರಿಟಿ ಇರುತ್ತೆ, ಯಾವ ರೀತಿ Gold ಪರ್ಚೇಸ್ ಮಾಡಬೇಕು ಅಂತ ನಿಮಗೂ ಕ್ಲಾರಿಟಿ ಇರಲಿ ಅಂತ ಈ ವಿಡಿಯೋ ಮಾಡ್ತಾ ಇರೋದು. ಫಸ್ಟು ನಾನು ಹಾರ ಅಂದರೆ ಮುತ್ತಿನ ಸರದಿಂದನೇ ಸ್ಟಾರ್ಟ್ ಮಾಡ್ತೀನಿ. ಸೊ ಎಸ್, ಈ ಒಂದು ಮುತ್ತಿನ ಸರ ಬಂದ್ಬಿಟ್ಟು ಈ ರೀತಿ ಇದೆ. ನಿಮಗೆ ನಾನು ಲೆಫ್ಟ್ ಸೈಡಲ್ಲಿ ಕ್ಲಿಯರಾಗಿ ಪಿಕ್ಚರ್ ಹಾಕ್ತಾ ಇರ್ತೀನಿ, ಯಾಕಂದರೆ ನಾನು ಲಾಸ್ಟ್ ವ್ಲಾಗ್ಸಲ್ಲಿ ಈ ರೀತಿ ತೋರಿಸಿದ್ರಿಂದ ನೀಟಾಗಿ ಡಿಸೈನ್ ಕಾಣ್ತಾ ಇಲ್ಲ ಮೇಡಮ್, ಬಾಕ್ಸ್ ಮೇಲ್ಗಡೆ ಇಟ್ಟು ಹಾಕಿ ಅಂತ ತುಂಬ ಜನ ಹೇಳಿದ್ದೀರಾ, ಹಾಗಾಗಿ. ಸೊ ಯಾ ಈ ಒಂದು ಮುತ್ತಿನ ಸರ ಇದು ನಮ್ಮ ಮಾಮ್ದು. ತೊಗೊಂಬಂದಿರೋ ಜ್ಯುವೆಲ್ರಿ ಎಲ್ಲ ನಮ್ಮ ಮಮ್ಮಿದೆ, ನಂದಂತ ಏನೂ ಇಲ್ಲ. ನಂದಾದ್ರೇನು ನಮ್ಮ ಮಮ್ಮಿದಾದ್ರೇನು ಅಂದರೆ ಸೆಲೆಕ್ಷನ್ ಮಾತ್ರ ನಂದೇ. ಬಟ್ ಇದು ಸೆಲೆಕ್ಟ್ ಮಾಡಿದ್ದು ನಾನು, ಇನ್ನೊಂದು ಸೆಲೆಕ್ಟ್ ಮಾಡಿರೋದು ನಮ್ಮ ಪಪ್ಪ. ನಮ್ಮ ಮಮ್ಮಿದು ಬರ್ತಡೇ ಇದೆ ಅಲ್ಲ, ಸೊ ಹಂಗಾಗಿ ನಮ್ಮ ಡ್ಯಾಡಿ ಗಿಫ್ಟ್ ಕೊಟ್ಟಿರೋದು ಇದು. ಇದು ಮತ್ತು ಅದು ಎರಡೂ ಕೂಡ. ಸೊ ಈ ಒಂದು ಮುತ್ತಿನ ಸರ ಬಂದ್ಬಿಟ್ಟು ತುಂಬಾ ತುಂಬಾ ಬ್ಯೂಟಿಫುಲ್ ಆಗಿದೆ. ಇದಕ್ಕೆ ಏನಂತ ಕರೀತಾರೆ ಅಂತ ಅಂದರೆ ಮಂಡಕ್ಕಿ ಸರ ಅಂತ ಕರೀತಾರೆ. ನಿಮಗೆ ಏನು ಹೇಳಬೇಕು ಅಂತ ಗೊತ್ತಾಗಿಲ್ಲ ಅಂದರೆ ಮಂಡಕ್ಕಿ ಸರ ತೋರಿಸಿ ಅಂತ ಕೇಳಿ. ಇದು ಬಂದ್ಬಿಟ್ಟು ಯೂನಿಕ್ ಪೀಸ್ಗಳಿರ್ತವೆ, ಅಂದರೆ ತುಂಬ ಜನ ತಗೊಳ್ಳೋದಿಲ್ಲ, ಅಂದರೆ ನಮ್ಮ ಥರ ಇರೋ ಹುಡುಗಿರೆಲ್ಲ ಈ ರೀತಿ ತಗೊಳ್ಳಲ್ವಲ್ಲ, ಹಾಗಾಗಿ ತುಂಬ ಕಡಿಮೆ ಕಲೆಕ್ಷನ್ಸ್ ಇರುತ್ತೆ ಇದ್ರದ್ದು. ನೋಡಿ ಡಾಲರ್ ಎಷ್ಟು ಚೆನ್ನಾಗಿದೆ. ಸೊ ಪ್ಯೂರ್ ನೈನ್ ಒನ್ ಸಿಕ್ಸಲ್ಲಿ ಬಂದಿರತಕ್ಕಂಥ ಒಂದು ಸರ ಇದು, ಉದ್ದ ಇದೆ. ಸೊ ನಮ್ಮ ಮಮ್ಮಿ ಏನಂತ ಅಂದರೆ ಗೋಲ್ಡ್ ಎಷ್ಟಿದ್ರೂ ಹಾಕೊಂಡು ಹೋಗಲ್ಲ, ಅಂದರೆ ಒಂದು ಸಿಂಪಲ್ ನೆಕ್ಲೆಸ್ ತುಂಬ ಚಿಕ್ಕದು ಕೂಡ ಅವ್ರು ಹಂಗೆ ಮಾಡ್ತಾರೆ ಅಂತಲೇ ಚಿಕ್ಕ ನೆಕ್ಲೆಸ್ ಕೂಡ ತೊಗೊಂಡಿದ್ದೀವಿ. ಆದ್ರೂ ಕೂಡ ಸ್ಕೂಲಲ್ಲಿ ಆ್ಯನ್ಯುವಲ್ ಡೇ ಮೀಟಿಂಗ್ಸ್ ಎಲ್ಲ ಇದ್ದಾಗ ಅವರು ವೇರ್ ಮಾಡಲ್ಲ, ಆ್ಯನ್ಯುವಲ್ ಡೇಗಾದರೂ ವೇರ್ ಮಾಡಿ ಅಂದ್ರೂ ಮಾಡಲ್ಲ. ಆದರೆ ಈ ರೀತಿ ಸರ ಆದರೆ ಹಾಕ್ಕೊಳ್ತಾರೆ. ಸ್ವಲ್ಪ ಅವ್ರಿಗೆ ಡಿಸಿಪ್ಲಿನ್ ಆಗಿರೋದು ಈ ರೀತಿ ಎಲ್ಲ ಏನನ್ನು ಅಂದರೆ ನೋಡೋದಕ್ಕೆ ಡಿಸಿಪ್ಲಿನ್ ಆಗಿರಬೇಕು ಅನ್ನೋದು ನಮ್ಮ ಅಮ್ಮಂಗೆ ಫಸ್ಟಿಂದನೂ ಕೂಡ ಇದೆ. ಯಾರೆಲ್ಲ ನನ್ನ ವಿಡಿಯೋ ಇವಾಗ ಅವ್ರ ಸ್ಟೂಡೆಂಟ್ ಯಾರೆಲ್ಲ ನೋಡ್ತಾ ಇರ್ತೀರ ನಿಮಗೆ ಗೊತ್ತಿರುತ್ತೆ, ನಮ್ಮಮ್ಮ ಆ ರೀತಿ ಯಾವತ್ತೂ ಫ್ಯಾಷನಬಲ್ ಆಗಿ ಯಾವತ್ತೂ ಸ್ಕೂಲಿಗೆ ಹೋಗಿಲ್ಲ. ಸೊ ಹಾಗಾಗಿ ಯಾರಿಗೆಲ್ಲ ಅನಿಸುತ್ತೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಸ್ಟೂಡೆಂಟ್ಸ್ ಯಾರಾದರೂ ನೋಡ್ತಾ ಇದ್ದರೆ. ಸೊ ಯಾ ಈ ಒಂದು ಸರ ಹಾಕ್ಕೊಂಡು ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅಂತ ಡ್ರೆಸ್ ಮೇಲ್ಗಡೆನೆ. ಬಟ್ ಸ್ಯಾರಿ ಮೇಲ್ಗಡೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ನಿಜವಾಗ್ಲೂ ಸಕ್ಕದಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ನನಗೆ ಇದರಲ್ಲಿ ಇನ್ನೊಂದೇನು ಬೇಜಾರಾದಂತಹ ಸಂಗತಿ ಅಂತ ಅಂದರೆ, ನನಗೆ ಹವಳ ಮತ್ತು ಮುತ್ತು ಎರಡೂ ಮಿಕ್ಸ್ ಇರೋದನ್ನು ತಗೋಬೇಕು ಅಂತ ತುಂಬಾ ಆಸೆ ಇತ್ತು. ಬಟ್ ತಗೊಳಕ್ಕೆ ಆಗಲಿಲ್ಲ, ಬರೀ ಮುತ್ತಿನ ತೊಗೊಂಡು ಬಂದ್ವಿ, ಯಾಕಂದರೆ ಅಲ್ಲಿ ಇರಲಿಲ್ಲ. ಆ್ಯಂಡ್ ಜಾಯ್ಲುಕಾಸಲ್ಲಿ ಫಿಫ್ಟಿ ಪರ್ಸೆಂಟ್ ಮೇಕಿಂಗ್ ಚಾರ್ಜಸ್ ಮೇಲ್ಗಡೆ ಏನು ಡಿಸ್ಕೌಂಟ್ ಇದೆ ಇದರಲ್ಲಿ ಮಾಡ ಮಾಡೋದಕ್ಕೆ ಹಾಕೋದಕ್ಕೆ ಬರಲ್ಲ, ಅಲ್ಲಿರುವಂಥ ಕಲೆಕ್ಷನ್ಸ್ನೇ ತೊಗೋಬೇಕಾಗುತ್ತೆ. ಬಟ್ ಈ ಸಲ ಇದ್ದಿದ್ದಿಲ್ಲ, ಅದು ಇತ್ತು ಬಟ್ ಅದಕ್ಕೆ ಡಾಲರ್ ಇದ್ದಿದ್ದಿಲ್ಲ, ತುಂಬ ಬೇಜಾರಾಯಿತು. ಆಮೇಲೆ ಡಾಲರ್ ಇಲ್ಲ ಅಂದ್ರೂ ಸರಕ್ಕೂ ಕೂಡ ಬಿಡ್ತು ಎಲ್ಲ ಅಂದ್ಕೊಂಡಂಗೆ ಇರಲಿಲ್ಲ, ಹಾಗಾಗಿ ನಾವು ಇದನ್ನು ತಗೊಂಡ್ವಿ. ಇದನ್ನು ಕೂಡ ಆಲ್ರೆಡಿ ಯಾವುದೋ ಕಸ್ಟಮರ್ ಸೆಲೆಕ್ಟ್ ಮಾಡಿ ಇಟ್ಟೋಗಿದ್ರು, ಅವ್ರಿಗೆ ಫೋನ್ ಮಾಡಿ ಅವ್ರಿಗೆ ಬೇಡ ಅಂದಮೇಲೆ ನಮಗೆ ಕೊಟ್ಟಿದ್ದು. ಸೊ ಲಕ್ ಅಂತಲೇ ಹೇಳ್ಬೋದು. ಫಸ್ಟ್ ಡೇ ಹೋಗಿದ್ರಿಂದ ನಮ್ಗೆ ಈ ಸರ ಸಿಕ್ತು, ಇಲ್ಲ ಅಂದಿದ್ರೆ ಸಿಗ್ತಾ ಇದ್ದಿದ್ದಿಲ್ಲ ಈ ಒಂದು ಡಿಸ್ಕೌಂಟಲ್ಲಿ. ಸೊ ಯಾ ಬನ್ನಿ ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ ನಿಮಗೆ. ಎಷ್ಟು ಗ್ರಾಮ್ಸ್ ಇದೆ, ಎಷ್ಟು ಅಮೌಂಟ್ ನನಗೆ ಸೇವ್ ಆಗಿದೆ, ಮೇಕಿಂಗ್ ಚಾರ್ಜಸ್ ಎಷ್ಟು, ಜಿ ಎಸ್ ಟಿ ಎಷ್ಟು, ಎಲ್ಲದನ್ನು ಶೇರ್ ಮಾಡ್ತೀನಿ.
ಎಸ್, ಮಾಲ ನೀವು ನೋಡ್ತಾ ಇರ್ಬೋದು, thirty six point two thirty gram milli ಇದೆ. Thirty six grams two thirty milli ಇದೆ ಇದು. ಒನ್ ಟೈಮ್ ಫುಲ್ ಸ್ಕ್ಯಾನ್ ಮಾಡ್ಕೊಂಬಿಡಿ, ಯಾಕಂದರೆ ಮತ್ತೆ ಮತ್ತೆ ನಾನು ತೋರಿಸ್ಕೊಳ್ತಾ ಇದು ಮಾಡೋಕ್ಕಾಗಲ್ಲ. ಕಾಣಿಸಿದ್ರೆ ಸ್ಕ್ರೀನ್ಶಾಟ್ ಆದರೂ ಹೊಡ್ಕೊಂಡು ನೀವು ಟ್ಯಾಲಿ ಮಾಡ್ಬೋದು. ಬಿಲ್ ಕೆಳಗಡೆ ಇದೆ. ಸೊ ಯಾ, ಈಗ ಹೇಳ್ತಾ ಹೋಗ್ತೀನಿ. ಸೊ ಮಾಲಾ ಇದ್ರದ್ದು ಗ್ರಾಮ್ಸ್ ಎಷ್ಟಿದೆ ಟೋಟಲ್ ಅಂದರೆ thirty six grams two thirty milli ಇದೆ. ಆ್ಯಂಡ್ ಇದರಲ್ಲಿ ಸ್ಟೋನ್ ಸ್ಟೋನ್ ಗ್ರಾಮ್ಸ್ ಏನಿದೆ two gram three thirt seventy milli stone gram ಇದೆ. ಮೆಟಲ್ ಎಷ್ಟಿದೆ ಅಂದರೆ thirty three grams eight sixty met milli metal ಇದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅವ್ರು ಎಷ್ಟು ಚೆನ್ನಾಗಿ ಸಪ್ರೇಟ್ ಸಪ್ರೇಟಾಗಿ ಇದು ಮಾಡಿದ್ದಾರೆ ಅಂದರೆ ಮೆಟಲ್ ವ್ಯಾಲ್ಯೂ ಅಂದರೆ ನಾವು ತಗೊಂಡಾಗ ಮೆಟಲ್ ವ್ಯಾಲ್ಯೂ ಎಷ್ಟಿತ್ತು ಅಂತ ಅಂದರೆ seven thousand nine hundred and eighty rupees per gram. ನಾವು ಬಿಲ್ ಮಾಡಿಸಿದಾಗ ಇದ್ದಂತಹ ಮೆಟಲ್ ವ್ಯಾಲ್ಯೂ ಅಂದರೆ ಎಪ್ಪತ್ತೊಂಬತ್ತು ಸಾವಿರದ ಎಂಟು ನೂರು ರೂಪಾಯಿ ಒಂದು ತೊಲಕ್ಕೆ ಅವತ್ತಿತ್ತು. ಸೊ ಮೆಟಲ್ ವ್ಯಾಲ್ಯೂ ನಮಗೆ thirty three grams eight sixty ಮಿಲಿಗೆ ಎಷ್ಟು ಬಿದ್ದಿದೆ ಅಂದರೆ two lakh seventy thousand two hundred and two rupees ಬಿದ್ದಿದೆ. Two lakh seventy thousand two hundred and two rupees only metal value ಬಿದ್ದಿದೆ. ಆ್ಯಂಡ್ ಸ್ಟೋನ್ ವ್ಯಾಲ್ಯೂ ನಮಗೆ ಎಷ್ಟು ಹಾಕಿದ್ದಾರೆ ಅಂತ ಅಂದರೆ two thousand nine hundred and sixty two rupees. ಇಲ್ಲಿ ಸ್ಟೋನ್ ವ್ಯಾಲ್ಯೂ ಕೂಡ ಅದೇ ಕೊಟ್ಟುಬಿಟ್ಟಿದ್ದಾರೆ. ಫಸ್ಟಿಗೆ ಆ್ಯಕ್ಚುಲಿ ಮುತ್ತಿಂದು ಸ್ಟೋನ್ ವ್ಯಾಲ್ಯೂ ಅವ್ರು ಎಷ್ಟು ಹಾಕಿದ್ರು ಅಂದರೆ ನೈನ್ ತೌಸಂಡ್ ರುಪೀಸ್ ಹಾಕಿದ್ರು. ಅವತ್ತು ಆ್ಯಕ್ಚುಲಿ ನಮಗೆ ಅವತ್ತು ನಮಗೆ ತೊಗೊಳಕ್ಕಾಗಲಿಲ್ವಲ್ಲ. ಸೊ ಹಂಗಾಗಿ ನೆಕ್ಸ್ಟ್ ಡೇ ಹೋದಾಗ ನೆಕ್ಸ್ಟ್ ಡೇ ಹೋದಾಗ ಅದೇನು ರಿಸ್ಕ್ ಅನುಭವಿಸಿದ್ವಿ ಅಂತ ನಾನು ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ, ಅದನ್ನೇ ಮತ್ತೆ ಹೇಳ್ಕೊತ ಕೂರಲ್ಲ, ಮತ್ತೆ ನೀವು ಬೈತೀರಾ. ಸೊ Gold ರೇಟ್ ಜಾಸ್ತಿ ಆಗೋಯ್ತು ನೆಕ್ಸ್ಟ್ ನಾವು ಬಿಲ್ ಮಾಡ್ಸೋಕೆ ಹೋದಾಗ. ಹಾಗಾಗಿ ಪಾಪ ಅವರು ನೈನ್ ತೌಸಂಡ್ ರುಪೀಸ್ ಇದ್ದಿದ್ದು ಸ್ಟೋನ್ ವ್ಯಾಲ್ಯೂನ just two thousand nine hundred sixty two ರುಪೀಸ್ಗೆ ಮಾಡಿಕೊಟ್ರು. ಮೇಡಮ್ ನಿಮ್ಮ ಮತ್ತೆ ನಿಮ್ಗೆ ಇದರಲ್ಲೂ ಲಾಸ್ ಆಗುತ್ತೆ, ನೀವು ನಮ್ಮ ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ ಮಾಡಿಕೊಡ್ತಾ ಇದ್ದೀವಿ ಅಂತೇಳಿ. ಸೊ ಮತ್ತೆ total value three lakh one thousand five hundred and thirty six rupees stone value ಮತ್ತು ಮೆಟಲ್ ವ್ಯಾಲ್ಯೂ ಸೇರಿ without G S T and making charges ಇಷ್ಟಾಗಿದೆ. So ಇವಾಗ G S T C G S T ಒಂದೂವರೆ percent, S G S T ಒಂದೂವರೆ ಪರ್ಸೆಂಟು ಎರಡೂ ಸೇರಿ ನಮಗೆ ಒಂಬತ್ತು ಸಾವಿರದ ನಲವತ್ತು ಆರು ರೂಪಾಯಿ ಬಿದ್ದಿದೆ. ಒಂಬತ್ತು ಸಾವಿರದ ನಲವತ್ತಾರು ರೂಪಾಯಿ ಬರೀ ಜಿ ಎಸ್ ಟಿ ಕಟ್ಟಿರೋದು ನಾವು. ಸೊ ಒಂಬತ್ತು ಸಾವಿರದ ನಲವತ್ತ ಸೊ ಓಕೆ, ನಾನು ಮೆಟಲ್ ವ್ಯಾಲ್ಯೂ ಮತ್ತು ಸ್ಟೋನ್ ವ್ಯಾಲ್ಯೂ ಮತ್ತು ಮೇಕಿಂಗ್ ಚಾರ್ಜಸ್ ಸೇರಿ ಹೇಳ್ಬಿಟ್ಟಿದ್ದೀನಿ. I am so sorry. So ಇದಕ್ಕೆ ಬಂದುಬಿಟ್ಟು ಮೇಕಿಂಗ್ ಅಂದರೆ ಮೇಕಿಂಗ್ ಚಾರ್ಜಸ್ ಈ ಇದಕ್ಕೆ ಎಷ್ಟಿತ್ತು ಅಂದರೆ ಟ್ವೆಂಟಿ ಒನ್ ಪರ್ಸೆಂಟ್ ಇತ್ತು. ಟ್ವೆಂಟಿ ಒನ್ ಪರ್ಸೆಂಟ್ ಮೇಕಿಂಗ್ ಚಾರ್ಜಸಲ್ಲಿ ನಮಗೆ Ten and half percent less ಆಗಿದೆ. ಅಂದರೆ ನಮಗೆ making charges twenty eight thousand three hundred and seventy one rupees ನಮಗೆ ಡಿಸ್ಕೌಂಟ್ ಆಗಿದೆ. ನೋಡ್ತಾ ಇರ್ಬೋದು ನೀವು, ಇದರಲ್ಲಿ ಇಪ್ಪತ್ತೆಂಟು ಸಾವಿರ ಉಳಿಸಿದ್ದೀವಿ. ಅಂದರೆ ನನಗೆ ನಾರ್ಮಲ್ ಟೈಮಲ್ಲಿ ಹೋಗಿದ್ದಿದ್ರೆ ಈ ಇಪ್ಪತ್ತೆಂಟು ಸಾವಿರ ರೂಪಾಯಿ ಏನು ಕಟ್ಟಬೇಕಾಗಿತ್ತು, ಇದಕ್ಕೊಂದು ತ್ರೀ ಟು ಫೋರ್ ಗ್ರಾಮ್ಸ್ ಗೋಲ್ಡೇ ಬಂದ್ಬಿಡುತ್ತೆ ಅಲ್ವಾ. ಸೊ ಇಪ್ಪತ್ತೆಂಟು ಸಾವಿರ ನಮಗೆ ಮೇಕಿಂಗ್ ಚಾರ್ಜಸಲ್ಲಿ ಡಿಸ್ಕೌಂಟ್ ಆಗಿರ್ತಕ್ಕಂಥದ್ದು. ಇನ್ನು ಇಪ್ಪತ್ತೆಂಟು ಸಾವಿರದ ಮುನ್ನೂರ ಎಪ್ಪತ್ತೊಂದು ರೂಪಾಯಿ ಅಷ್ಟೇ ನಾವು ಕೊಟ್ಟಿರೋದು ಮೇಕಿಂಗ್ ಚಾರ್ಜಸ್ಸಿಗೆ. ಇಲ್ಲಿ ಈ ಶಾಪಲ್ಲಿ ವೇಸ್ಟೇಜು ಅದು ಇದು ಅಂತ ಯಾವುದನ್ನು ಹಾಕಲ್ಲ. ಓನ್ಲಿ ನಿಮಗೆ metal value, gold rate, G S T and making charges ಅಷ್ಟೇ. ವೇಸ್ಟೇಜ್ ಅಂತ ಏನೂ ಇರಲ್ಲ. ನಿಮಗೆ ಮೆಟಲ್ ವ್ಯಾಲ್ಯೂ ಎಷ್ಟಿರುತ್ತೆ, ನೀವು ಅವತ್ತು ತೊಗೊಂಡೋಗಿ ಹಾಕ್ತಿರಲ್ಲ, ಅವತ್ತೇನು ಗೋಲ್ಡ್ ರೇಟ್ ಇರುತ್ತೆ, ಟೋಟಲ್ ಅಮೌಂಟ್ ನಿಮಗೆ ರೀಫಂಡ್ ಆಗುತ್ತೆ. ಯಾವುದೇ ರೀತಿ ಇದರಲ್ಲಿ ಕಳಪೆ ಮಟ್ಟದ ಗೋಲ್ಡ್ ಇರಲ್ಲ. ಗೌರ್ಮೆಂಟ್ ಸರ್ಟಿಫೈಡ್ ಶಾಪ್ಸ್, ಹಾಗಾಗಿ ನಂಗೆ ತುಂಬ ಮೋಸ್ಟ್ ಫೇವ್ರೇಟ್ ಜ್ಯುವೆಲ್ರಿ ಶಾಪ್ ಇದು. ಜಾಯ್ ಆಲುಕ್ಕಾಸ್, ಮಲಬಾರ್, ಕಲ್ಯಾಣ್ ನೀವೆಲ್ಲಾದರೂ ತೊಗೊಳ್ಳಿ, ಸೇಮ್ ಇದೇ ರೀತಿ ಇಷ್ಟೇ ಮೇಕಿಂಗ್ ಚಾರ್ಜಸ್ಸು ಸೇಮ್ ಇರುತ್ತೆ. ಏನು ಒಂದರಿಂದ ಎರಡು ಪರ್ಸೆಂಟ್ ಮೇಕಿಂಗ್ ಚಾರ್ಜಸ್ ಅಲ್ಲಿ ಕಡಿಮೆ ಇರ್ಬೋದು, ಬಟ್ ಆದರೆ ಫಿನಿಶಿಂಗು ಇದೆಲ್ಲ ಇಷ್ಟೊಂದು ಚೆನ್ನಾಗಿರೋದಿಲ್ಲ ಅಲ್ಲಿ. ಹಂಗಾಗಿ ನನಗೆ ಜಾಯ್ ಆಲುಕ್ಕಾಸೇ most favourite. Twenty eight thousand three hundred and seventy one rupees making ಚಾರ್ಜಸ್ನ ಕೊಟ್ಟಿದ್ದೀವಿ ಅಷ್ಟೇ. ಆ್ಯಂಡ್ ನೈನ್ ತೌಸಂಡ್ ಅಂದರೆ ನೈನ್ ತೌಸಂಡೇ ಅಂತ ಅಂದ್ಕೊಳ್ಳಿ, ಮೇಲ್ಗಡೆ ಚಿಲ್ಲರೆ ನಲ್ವತ್ತಾರು ರೂಪಾಯಿ ಬಿಟ್ಬಿಡಿ. Nine thousand rupees G S T. Total ನಮಗೆ ಮೂವತ್ತೇಳು ಸಾವಿರ. ಮೂರು ತೊಲ ಮೂರು ತೊಲ ಆರು ಗ್ರಾಮ್ ಅಂದರೆ ಮೂವತ್ತಾರು ಗ್ರಾಮಿಗೆ ಎಷ್ಟು ಮೂವತ್ತ ಏಳು ಸಾವಿರ ರೂಪಾಯಿ ನಾವು ಕೊಟ್ಟಂಗೆ. ಅಂದರೆ ನೀವು ವೇಸ್ಟೇಜ್ ಅಂತನಾದರೂ ಅಂದ್ಕೊಳ್ಳಿ, ಏನಾರು ಅಂದ್ಕೊಳ್ರಿ, ಜಿ ಎಸ್ ಟಿ ಮತ್ತು ಮೇಕಿಂಗ್ ಚಾರ್ಜಸ್ಸಿಗೆ ನಾವು ಕೊಟ್ಟಿರೋದು ಮೂವತ್ತ ಏಳು ಸಾವಿರ ಕೊಟ್ಟಿದ್ದೀವಿ ಅಷ್ಟೇ. ಅದೇ ನೀವು ನಾರ್ಮಲ್ ಟೈಮಲ್ಲಿ ಇದೇ ಸರ ತೊಗೋಬೇಕು ಅಂದಿದ್ರೆ ಪ್ಲಸ್ ಇದಕ್ಕೆ ಮೂವತ್ತು ಸಾವಿರ ಆ್ಯಡ್ ಮಾಡ್ಕೊಳ್ಳಿ, ಅಂದರೆ ಅರವತ್ತೇಳು ಸಾವಿರ ಕೊಡಬೇಕಾಗಿತ್ತು ಎಕ್ಸ್ಟ್ರಾ ಅಮೌಂಟ್. ಬಟ್ ನೀವು ಬೇರೆ ಶಾಪ್ಸಲ್ಲೂ ನೀವು ಕಂಪೇರ್ ಮಾಡಿ ನೋಡಿ, ಅಂದರೆ ವೇಸ್ಟೇಜ್ ಅಂತ ಏನಾಗ್ತಾರಲ್ಲ ನಾರ್ಮಲ್ ಶಾಪ್ಸಲ್ಲಿ ಎರಡು ಗ್ರಾಮ್ ಅಂದರೆ ಒಂದು ತೊಲಕ್ಕೆ ಎರಡು ಗ್ರಾಮ್ ಅಷ್ಟು ಅಮೌಂಟ್ ಎಕ್ಸ್ಟ್ರಾ ತೊಗೊತಾರೆ ಅಲ್ವಾ. ಸೊ ಅದು ಇದು ಸೇಮ್ ಅಂತ ಅನಿಸುತ್ತೆ ನಿಮಗೆ, ಬಟ್ ಅಲ್ಲಿ ಪ್ಯೂರಿಟಿ ಇರಲ್ಲ, ನಿಜವಾಗ್ಲೂ ಪ್ಯೂರಿಟಿ ಇರಲ್ಲ, ಅಲ್ಲಿ ಫಿನಿಶಿಂಗು ಇರಲ್ಲ. ಸೊ ಹಾಗಾಗಿ ಗೌರ್ಮೆಂಟ್ ಸರ್ಟಿಫೈಡ್ ಶಾಪ್ಸಲ್ಲೇ ತಗೊಳ್ಳಿ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಸೊ ಸರದು ನಿಮಗೆ ಡೀಟೇಲ್ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ, ಜಾಸ್ತಿ ಎಳೆ ಎಳಿತಾ ಹೋಗಲ್ಲ, ತೋರ್ಸೋದು ತುಂಬಾ ಇದೆ. ಸೊ ಯಾ ಇದಕ್ಕೆ ನಾವು ಟೋಟಲ್ ವ್ಯಾಲ್ಯೂ ಪೇ ಮಾಡಿರೋದೊಂದು ಹೇಳ್ಬಿಡ್ತೀನಿ. Three lakh ten thousand five hundred and eighty two rupees. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು total value three lakh ten thousand five hundred and eighty two rupees. ಒಂದು ರೂಪಾಯಿನೂ ಬಿಡಲ್ಲ ಅವರು, ಎರಡು ರೂಪಾಯಿನೂ ಕೂಡ ನಮ್ಮ ಹತ್ರ ಇಸ್ಕೊಂಡ್ರು. ಮೇಲ್ಗಡೆ ಎರಡು ರೂಪಾಯಿ ಫೈವ್ ಏಯ್ಟಿ ಟೂ ರುಪೀಸ್ ಏನಿದೆ ಅದನ್ನು ಕೊಟ್ವಿ. ಇಷ್ಟು ಮಟ್ಟಿಗೆ ಅವ್ರು ಡಿಸ್ಕೌಂಟ್ ಮಾಡಿಕೊಟ್ಟಿದ್ದಾರೆ ಅಂತ ಅಂದರೆ ಅದು ಗ್ರೇಟ್ ಅಂತಲೇ ಹೇಳ್ಬೋದು. ರೆಗ್ಯುಲರ್ ಕಸ್ಟಮರ್ ಆಗಿರೋದ್ರಿಂದ ಮಾಡಿಕೊಟ್ರೋ ಏನೋ ಗೊತ್ತಿಲ್ಲ, ಖುಷಿ ಆಯಿತು. Three lakh ten thousand five hundred and eighty two rupees ಬಿದ್ದಿದೆ ಈ ಒಂದು ಸರ. ಸೊ ಯಾ ನೆಕ್ಸ್ಟು ಬಂದುಬಿಟ್ಟು ಬಳೆಗಳದ್ದು ತೋರಿಸ್ತೀನಿ. ಸಾರಿ, ಬಳೆಗಳನ್ನ ನಾನು ನಿಮಗೆ ಹತ್ರದಿಂದ ತೋರ್ಸೋಕ್ಕಾಗ್ತಿಲ್ಲ, ಬಟ್ ಅದ್ರದ್ದು ವಿಡಿಯೋ ಕ್ಲಿಪ್ಪಿಂಗ್ ಸೈಡಿಗೆ ಹಾಕ್ತೀನಿ, ಯಾಕಂದರೆ ನಮ್ಮಮ್ಮ ಆಲ್ರೆಡಿ ಯೂಸ್ ಮಾಡ್ತಾ ಇದ್ದಾರೆ, ಆದ್ದರಿಂದ ನಾನು ತೋರ್ಸೋದಕ್ಕೆ ಆಗ್ತಾ ಇಲ್ಲ. ಸೊ ಬಳೆಗಳು ತಗೊಳಕ್ಕೆ ಹೋದಾಗ ನಮ್ಮದು ಹಳೆ ಬಂಗಾರ ಒಂದು ಸ್ವಲ್ಪ ಇತ್ತು, ಅದನ್ನು ಹಾಕಿ ನಾವು ಬಳೆ ತಗೊಂಡಿದ್ದು. ಅವತ್ತು ಓಲ್ಡ್ ಗೋಲ್ಡ್ ಆರ್ನಮೆಂಟ್ಸಿಗೆ ಇಷ್ಟು ಪ್ರೈಸ್ ಬಂದಿದೆ, ನೀವು ನೋಡ್ತಾ ಇರ್ಬೋದು. ಪ್ಯೂರಿಟಿ ಕಡಿಮೆ ಇತ್ತು ಹಳೆ ಶಾಪಲ್ಲಿ ತಗೊಂಡಿದ್ರಿಂದ. ಇದಕ್ಕೆ ಓಲ್ಡ್ ಗೋಲ್ಡಿಗೆ ನಮಗೆ ಒಂದು ಲಕ್ಷದ ಎಂಬತ್ತ್ಮೂರು ಸಾವಿರ ಸಿಕ್ತು, ಒಂದು ಲಕ್ಷದ ಎಂಬತ್ತ್ಮೂರು ಸಾವಿರ ರೂಪಾಯಿ ಸಿಕ್ತು. ಇನ್ನು ಹೊಸ ಗೋಲ್ಡ್ ವ್ಯಾಲ್ಯೂ ಏನು ಏನಿದೆ, ಬ್ಯಾಂಗಲ್ಸು ಎರಡು ಏಯ್ಟೀನ್ ಗ್ರಾಮ್ಸ್ ಏಯ್ಟೀನ್ ಗ್ರಾಮ್ಸ್ ಇದೆ. ಇದರಲ್ಲಿ ಯಾವುದೇ ರೀತಿ ಸ್ಟೋನು ವೇಸ್ಟೇಜ್ ಏನಿಲ್ಲ, ಫುಲ್ ಪ್ಯೂರ್ ಗೋಲ್ಡ್ ಇಂದಿದ್ದು. ಟೋಟಲ್ ಮೆಟಲ್ ವ್ಯಾಲ್ಯೂ ಬಂದುಬಿಟ್ಟು ಒಂದು ಲಕ್ಷದ ನಲವತ್ತೆರಡು ಸಾವಿರದ ಎಂಟುನೂರ ಮೂವತ್ತೈದು ರೂಪಾಯಿ ಆಗಿದೆ ಟೋಟಲ್ ಮೆಟಲ್ ವ್ಯಾಲ್ಯೂ. ಆ್ಯಂಡ್ ಬಳೆಗಳಿಗೆ ಮೇಕಿಂಗ್ ಚಾರ್ಜಸ್ ಯಾವಾಗಲೂ ತುಂಬಾ ಕಡಿಮೆ. ಇದು ಬಂದುಬಿಟ್ಟು ಪಾಟ್ಲಿ ಬಳೆ ಅಂತ ಹೇಳ್ತೀವಲ್ಲ, ಅದು ನಿಮಗೆ ಸೈಡಿಗೆ ಹಾಕ್ತಾ ಇರ್ತೀನಿ. ಓಲ್ಡ್ ಡಿಸೈನ್ ಆದ್ರೂ ಡೈಲಿ ಯೂಸಿಗೆ ತುಂಬ ಗಟ್ಟಿ ಬಳೆ, ಸಾಲಿಡ್ ಬ್ಯಾಂಗಲ್ಸ್ ಇವು, ಯಾವುದೇ ರೀತಿ ಹ್ಯಾಲೋ ಇಲ್ಲ. ಸೊ ಇದಕ್ಕೆ ತುಂಬಾ ಕಡಿಮೆ ಮೇಕಿಂಗ್ ಚಾರ್ಜಸ್ ಎಷ್ಟಿತ್ತು ಅಂದರೆ ಏಯ್ಟ್ ಪರ್ಸೆಂಟ್ ಅಷ್ಟೇ ಮೇಕಿಂಗ್ ಚಾರ್ಜಸ್ ಇತ್ತು. ಹಾಗಾಗಿ ನಮಗೆ ಏಯ್ಟ್ ಪರ್ಸೆಂಟಲ್ಲಿ ಫೋರ್ ಪರ್ಸೆಂಟ್ ಅಷ್ಟೇ ನಾವು ಪೇ ಮಾಡಬೇಕಾಯಿತು. ಒಂದೊಂದು ಬಳೆಗೂ ನಾವು ಐದು ಸಾವಿರದ ಏಳ್ನೂರ ಹದಿಮೂರು ರೂಪಾಯಿ, ಐದು ಸಾವಿರದ ಏಳ್ನೂರ ಹದಿಮೂರು ರೂಪಾಯಿ ಅಂದರೆ ಹತ್ತು ಹನ್ನೊಂದು ಸಾವಿರದ ಇನ್ನೂರ ಇಪ್ಪತ್ತಾರು ರೂಪಾಯಿ ಕೊಟ್ಟಿದ್ದೀವಿ. ಹನ್ನೊಂದು ಸಾವಿರದ ಇನ್ನೂರ ಇಪ್ಪತ್ತಾರು ರೂಪಾಯಿ ಕೊಟ್ಟಿದ್ದೀವಿ ಅಷ್ಟೇ making charge making charges. And G S ಟಿನೂ ಅಷ್ಟೇ ಎಷ್ಟು ಕೊಟ್ಟಿದ್ದೀವಿ ಅಂದರೆ ಸೇಮ್ ಅದು ಇದು ಸೇಮ್ ತೊಲ ಅಷ್ಟೇ ಇರೋದು. ಅದೇ ಒಂಬತ್ತು ಸಾವಿರದ ನಾಲ್ಕು ಸಾವಿರದ ನಾನ್ನೂರ ಅರವತ್ತ್ನಾಲ್ಕು ಪ್ಲಸ್ ನಾಲ್ಕು ಸಾವಿರದ ನಾನ್ನೂರ ಅರವತ್ತ್ನಾಲ್ಕು ರೂಪಾಯಿ ಆಗಿದೆ. ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. I think ಇದು ಎಂಟು ಸಾವಿರದ ಎಂಟುನೂರ ಚಿಲ್ಲರೆ ಬೀಳುತ್ತೆ, ಎಂಟು ಸಾವಿರದ ಒಂಬೈನೂರು ಚಿಲ್ಲರೆ, ಇದು ಒಂಬತ್ತು ಸಾವಿರನೇ ಅಂತ ಅಂದ್ಕೊಳ್ಳಿ. ಒಂಬತ್ತು ಸಾವಿರ ನಾವು ಜಿ ಎಸ್ ಟಿ ಕೊಟ್ಟಿರೋದು. ಆ್ಯಂಡ್ ಹನ್ನೊಂದು ಸಾವಿರ ಮೇಕಿಂಗ್ ಚಾರ್ಜಸ್, ಹನ್ನೊಂದು ಸಾವಿರ ಪ್ಲಸ್ ಒಂಬತ್ತು ಸಾವಿರ ಇಪ್ಪತ್ತು ಸಾವಿರ, ಇಪ್ಪತ್ತು ಸಾವಿರ ಕೊಟ್ಟಿದ್ದೀವಿ ಈ ಬಳೆಗಳಿಗೆ ಮೇಕಿಂಗ್ ಚಾರ್ಜಸ್ ಮತ್ತು ಜಿ ಎಸ್ ಟಿ ಸೇರಿ. ಟೋಟಲ್ ವ್ಯಾಲ್ಯೂ ಇದ್ರದ್ದು ಮೂರು ಲಕ್ಷದ ಆರು ಸಾವಿರದ ಐನೂರ ಅರವತ್ತೆರಡು ರೂಪಾಯಿ, ಮೂರು ಲಕ್ಷದ ಆರೂವರೆ ಸಾವಿರ ರೂಪಾಯಿ ನಮಗೆ ಎರಡು ಬಳೆಗಳು ಸಿಕ್ಕಿದೆ. ಎರಡು ಬಳೆಗಳ ವೆಯ್ಟ್ ಎಷ್ಟಿದೆ ಅಂದರೆ ಮೂವತ್ತಾರು ಗ್ರಾಮ್ ಇದೆ. ಒಂದೊಂದು ಕೂಡ ಏಯ್ಟೀನ್ ಗ್ರಾಮ್ ಏಯ್ಟೀನ್ ಗ್ರಾಮ್ ಇದೆ. ತರ್ಟಿ ಸಿಕ್ಸ್ ಗ್ರಾಮ್ಸಿಗೆ ನಾವು ಪೇ ಮಾಡಿರೋದು G S T total value ಮೂರು ಲಕ್ಷದ ಆರು ಸಾವಿರದ ಐನೂರ ಅರವತ್ತೆರಡು ರೂಪಾಯಿ ಇದ್ರದ್ದು ಬಿಲ್ಲು. ಅದೇ ಮತ್ತು ಸ್ಟೋನು ಮುತ್ತಿಂದು ಈ ರೀತಿ ತೊಗೋಬೇಕಂದ್ರೆ ಸ್ವಲ್ಪ ಲಾಸ್ ಆಗುತ್ತೆ. ಪ್ಯೂರ್ ಗೋಲ್ಡು ತೊಗೊಳೋದಕ್ಕೆ ಯಾರೂ ಇಷ್ಟಪಡಲ್ವಲ್ಲ, it's okay. So ಇದಾಯಿತಾ. ಇನ್ನೂ ಒಂದು ನನ್ನ ಹಸ್ಬೆಂಡಿಗೆ ತೊಗೊಂಡಿರ್ತಕ್ಕಂಥದ್ದು, ಈ ರೀಸೆಂಟಾಗಿ ಅವ್ರ ಬರ್ಡೇ ಇದೆ ಏಪ್ರಿಲಲ್ಲಿ, ಅವಾಗ ತೊಗೊಂಡ್ರೆ ಆಫರ್ ಹೋಗ್ಬಿಡುತ್ತೆ ಅಂತೇಳಿ ನಾನು ಇವಾಗಲೇ ಪರ್ಚೇಸ್ ಮಾಡಿದೆ. ಒಂದು ಉಂಗುರ ತೊಗೊಂಡೆ ಅವರಿಗಂತ.
ಸೊ ಲಯನ್ ಫಸ್ಟಿಗೆ ನಾನು ಸೆಲೆಕ್ಟ್ ಮಾಡಿದೆ, ಆಮೇಲೆ ನಮ್ಮಮ್ಮ ಸೆಲೆಕ್ಟ್ ಮಾಡಿದರು. ಯಾವಾಗ್ಲೂ ಕೂಡ ಸುಮ್ಮನೆ ನನಗೆ ರೇಗ್ಸೋದಕ್ಕೆ ತಮಾಷೆಗೆ ನಾನು ಸಿಂಹ ಸಿಂಹ ಅಂತ ಎಲ್ಲ ಈ ರೀತಿ ಡೈಲಾಗ್ಸ್ ಹೊಡಿತಿರ್ತಾರಲ್ಲ, ಹಂಗಾಗಿ ಯಾವಾಗಲೂ ಹಂಗೆ ಅಂತಿರ್ತಾರಲ್ಲ, ಯಶುಗೆ ಸಿಂಹದ್ದೇ ರಿಂಗ್ ಕೊಡು ನೋಡಿ, ನೀನು ಯಾವಾಗಲೂ ಹಂಗೆ ಅಂತಿದ್ದಿಲ್ಲ, ನನಗೆ ಸಿಂಹನೇ ಕೊಡ್ತಾ ಇದ್ದೀನಿ ಅಂತ ಕೊಡು ಅಂತ ನಮ್ಮಮ್ಮ ಹೇಳಿದರು. ಹಂಗಾಗಿ ನಾನು ಕಲೆಕ್ಟ್ ರುಪೀಸಲ್ಲಿ ತಗೊಂಡಿದ್ದೀನಿ ಅವ್ರ ಬರ್ತಡೆಗೆ ಅಂತ ಗಿಫ್ಟು. ಇದ್ರದ್ದು ಮೇಕಿಂಗ್ ಚಾರ್ಜಸ್ ಕೇಳಿಬಿಟ್ರೆ ನಿಜವಾಗ್ಲೂ ತುಂಬಾ ಜಾಸ್ತಿ ಇದೆ ಇದ್ರ ಮೇಕಿಂಗ್ ಚಾರ್ಜಸ್ಸು. ನಾನು ಇದನ್ನು ಅವ್ರ ಬರ್ಡೇ ದಿನನೇ ನಿಮಗೆ ತೋರ್ಸೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಬೇಡ ಅಷ್ಟೊಂದು ವೆಯ್ಟ್ ಮಾಡ್ಸೋದಂತ ಇವತ್ತೇ ಈ ವ್ಲಾಗಲ್ಲೇ ಹೇಳ್ತಾ ಇದ್ದೀನಿ ಅಷ್ಟೇ. ಇದು ಕ್ಯಾಮ್ರಾಗೆ ಫೋಕಸ್ಸೇ ಆಗ್ತಾ ಇಲ್ಲ ನೋಡಿ. ಇದ್ರದ್ದು ಕಣ್ಣು, ಬಾಯಿ, ಆಮೇಲೆ ಕೂದಲು ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕೋಸ್ಕರನೇ ಮೇಕಿಂಗ್ ಚಾರ್ಜಸ್ ಜಾಸ್ತಿ ಇದಕ್ಕೆ. ಇಷ್ಟು ಪರ್ಫೆಕ್ಟಾಗಿ ಕಣ್ಣು ಆ್ಯಂಡ್ ಮೌತ್ ಓಪನ್ ಮಾಡ್ಕೊಂಡಿದೆ, ನೀವು ನೋಡ್ತಾ ಇರ್ಬೋದು. ಬೇರೆ ಅಂಗಡಿಗಳಲ್ಲೆಲ್ಲ ಇಷ್ಟು ಪರ್ಫೆಕ್ಟ್ ಫಿನಿಶಿಂಗ್ ಇರಲ್ಲ. ಇದು ಮೇಕಿಂಗ್ ಚಾರ್ಜಸ್ ಅಂದರೆ ಕೂದಲು ಕಣ್ಣು ಎಲ್ಲ ಇದು ಮಾಡಿದಾರಲ್ಲ, ಹಾಗಾಗಿ twenty six percent making charges ಇದಕ್ಕೆ. ತುಂಬ ಹೆವಿ ಅನ್ನಿಸ್ತು ಒಂದು ಉಂಗುರಕ್ಕೆ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಅಂದರೆ ನೀವು ಆ್ಯಂಟಿಕ್ ಡಿಸೈನು, ಡೈಮಂಡ್, ಅನ್ಕಟ್ ಡೈಮಂಡ್ಸಿಗೆಲ್ಲ ಹೋಗ್ತಿರಲ್ಲ, ಅವು ಕೂಡ twenty four percent twenty two percent making charges ಎಲ್ಲ ಸಿಕ್ಕೋಗುತ್ತೆ. ತುಂಬಾ ಡಿಸೈನ್ ಎಲ್ಲ ತುಂಬಾ ಹ್ಯಾಂಡಿಯಾಗಿ ಮಾಡಿರೋದು, ಕೈಯಿಂದ ಮಾಡಿರೋದು ಈ ರೀತಿ ಇರುತ್ತಲ್ಲ, ಅವಕ್ಕೆ ಮಾತ್ರ ತುಂಬ ರೇರು. ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ವರೆಗೂ ಮೇಕಿಂಗ್ ಚಾರ್ಜಸ್ ಇರೋ ಜ್ಯುವೆಲ್ರೀಸ್ ತುಂಬ ರೇರು. ಅದರಲ್ಲಿ ಇದು ಒಂದು. ಆದರೆ ಏನು ಮಾಡೋಕ್ಕಾಗುತ್ತೆ, ಇಷ್ಟ ಆಯಿತು ಆ್ಯಂಡ್ ಇದರಲ್ಲಾದರೆ ಡಿಸ್ಕೌಂಟ್ ಆಗುತ್ತಲ್ಲ ಅಂತ ತೊಗೊಂಡಿದ್ದು ಅಷ್ಟೇ. ಮಾಮೂಲಿ ಟೈಮಲ್ಲಿ ಹೋಗಿದ್ರೆ ಇಪ್ಪತ್ತಾರು ಪರ್ಸೆಂಟ್ ಮೇಕಿಂಗ್ ಚಾರ್ಜಸ್ ಕೊಟ್ಟು ನಾನಂತೂ ತೊಗೊತಿದ್ದಿಲ್ಲ, ಬೇರೆ ಯಾವ್ದಾದ್ರು ನೋಡ್ತಿದ್ದೆ. ಸೊ ಎಸ್, ಈ ಉಂಗುರ ನೀವು ನೋಡಿದ್ದೀರಾ ಅನ್ಸುತ್ತೆ. ಇದ್ರದ್ದು ವ್ಯಾಲ್ಯೂ ಹೇಳ್ತೀನಿ, ಹ್ಞೂ ಇಲ್ಲೇ ಇದೆ. ನಾನು ಯಾವುದೇ ರೀತಿ ಫೇಕು ನಿಮಗೆ ತೋರ್ಸೋದಕ್ಕೆ ಹೋಗಲ್ಲ, ನಿಮಗೆಲ್ಲ ನೀವು ಸ್ಕ್ರೀನ್ಶಾಟ್ ಬೇಕಿದ್ರೆ ತಕ್ಕೋಬೋದು. ಎಲ್ಲ ಕರೆಕ್ಟಾಗಿ ನಾನು ಎಷ್ಟು ಕೊಟ್ಟಿದ್ದೀನಿ ಅದನ್ನೇ ಹೇಳ್ತಾ ಇದ್ದೀನಿ. ಇದ್ರದ್ದು ಎಷ್ಟಿದೆ ಅಂತಂದರೆ grams two point seven grams ಇದೆ. ಅಂದರೆ two two grams seven forty milli ಅಷ್ಟೇ ಇರೋದು ಇದು, ಜಾಸ್ತಿ ಏನು ವೆಯ್ಟ್ ಇಲ್ಲ. ಆದ್ರೂ ಎಷ್ಟು ದೊಡ್ಡ ದೊಡ್ಡ ಕಾಣುತ್ತೆ ನೋಡಿ ಅಲ್ವಾ, ಚಿಕ್ಕದು ಅಷ್ಟೇ. ಇದ್ರದ್ದು ಮೆಟಲ್ ವ್ಯಾಲ್ಯೂ ಬಂದುಬಿಟ್ಟು ಇಪ್ಪತ್ತೊಂದು ಸಾವಿರದ ಎಂಟುನೂರ ಅರವತ್ತೈದು ರೂಪಾಯಿ ಇದೆ. ಸೇಮ್ ಅವತ್ತೇ ಏನು ಎಪ್ಪತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಇದ್ದಾಗಲೇ ಇದನ್ನು ಬಿಲ್ ಮಾಡಿಸಿರೋದು. ಇಪ್ಪತ್ತೊಂದು ಸಾವಿರದ ಎಂಟುನೂರ ಅರವತ್ತೈದು ರೂಪಾಯಿ ಮೆಟಲ್ ವ್ಯಾಲ್ಯೂ ಇದೆ. ಸೊ ಆ್ಯಂಡ್ ಇದಕ್ಕೆ making charges twenty six percent ಏನಾಗಿತ್ತಲ್ಲ, ಅದ್ರದ್ದು ಮೇಕಿಂಗ್ ಚಾರ್ಜಸ್ ಎಷ್ಟು ಅಂತ ಅಂದರೆ two thousand eight hundred forty two rupees. ಅಂದರೆ ಟೂ ಗ್ರಾಮ್ಸಿಗೆ two thousand eight hundred forty two rupees ಬಿದ್ದಿದೆ. ಅಂದರೆ ಇದಕ್ಕೆ five thousand four hundred rupees ಏನೋ ಆಗಿತ್ತು.
Five thousand four hundred rupees ಏನೋ ಆಗಿತ್ತು ಸ್ಟೋನ್ ಮೇಕಿಂಗ್ ಚಾರ್ಜಸ್ ಇದಕ್ಕೆ twenty six percent just two ಗ್ರಾಮ್ಸಿಗೆ. ಇನ್ನೇನು ಹತ್ತತ್ರ ಇನ್ನೊಂದು ಗ್ರಾಮ್ ಬರೋಷ್ಟು, ಟೂ ಗ್ರಾಮ್ಸಿಗೆ ಇನ್ನೂ ಒಂದು ಒಂದು ಗ್ರಾಮ್ ಹತ್ತತ್ರ ಬರೋಷ್ಟು ಮೇಕಿಂಗ್ ಚಾರ್ಜಸ್ ತೊಗೊಂಡಿದ್ರು ಆ್ಯಕ್ಚುಲಿ. ಒಂದು ಗ್ರಾಮ್ ಅಥವಾ ಎಂಟುನೂರು ಮಿಲಿ ಇಷ್ಟು ಬರೋಷ್ಟು. ಬಟ್ ಡಿಸ್ಕೌಂಟ್ ಇರೋದ್ರಿಂದ ಟ್ವೆಂಟಿ ಸಿಕ್ಸಲ್ಲಿ ಹಾಫ್ ಅಂತ ಅಂದರೆ ಥರ್ಟೀನ್ ಪರ್ಸೆಂಟ್ ಅಷ್ಟೇ ಮೇಕಿಂಗ್ ಚಾರ್ಜಸ್ ಬಿದ್ದಿದೆ. ಅದು two thousand eight hundred forty two rupees making charges plus G S T ತುಂಬಾ ಕಡಿಮೆ ಇದಕ್ಕೆ, ಟೂ ಗ್ರಾಮ್ಸ್ ಅಷ್ಟೇ ಅಲ್ವಾ, ಹಾಗಾಗಿ seven hundred rupees seven hundred rupees G S T ಅಷ್ಟೇ ಕಟ್ಟಿರೋದು. ಟೋಟಲ್ ವ್ಯಾಲ್ಯೂ ಇದ್ರದ್ದು ಇಪ್ಪತ್ತೈದು ಸಾವಿರದ ನಾನ್ನೂರ ನಲ್ವತ್ತು ರೂಪಾಯಿ. ಒಂದು ರೂಪಾಯಿನೂ ಮತ್ತೆ ಇದರಲ್ಲಿ ಡಿಸ್ಕೌಂಟ್ ಮಾಡಿಲ್ಲ ಅವರು. ಇಪ್ಪತ್ತೈದು ಸಾವಿರದ ನಾನ್ನೂರ ನಲ್ವತ್ತೈದು ರೂಪಾಯಿಗೆ ಸಿಕ್ತು, ಅಂದರೆ ಇಪ್ಪತ್ತೈದೂವರೆ ಸಾವಿರ ಅಂತ ಅಂದ್ಕೊಳ್ಳಿ. ಅಷ್ಟಕ್ಕೆ ನಾನು ಈ ರಿಂಗ್ನ ಪರ್ಚೇಸ್ ಮಾಡಿದ್ದೀನಿ. ಈ ರಿಂಗ್ನ ನಾನು ವಾಪಸ್ ಮುರಿಸ್ಬೇಕು ಅಂತ ಅಂದ್ರೂ ನನಗೆ ಟ್ವೆಂಟಿ ಟೂ ತೌಸಂಡ್ ಅಂತೂ ಸಿಗುತ್ತೆ. ಇನ್ನೊಂದು ಮೂರು ಸಾವಿರ ರೂಪಾಯಿ ಲಾಸ್ ಆಗುತ್ತೆ ಅಷ್ಟೇ. ಯಾವಾಗಾದರೂ ಮುಂದೆ ಮುಂದೆ Gold ರೇಟ್ ಜಾಸ್ತಿ ಆಗಿರುತ್ತಲ್ಲ, ಇನ್ನೂ ಜಾಸ್ತಿನೇ ಬರುತ್ತೆ ದುಡ್ಡು, ಪರವಾಗಿಲ್ಲ ಕೊಡ್ಬೋದು. ಅಂದರೆ ಟೂ ಗ್ರಾಮ್ಸ್ ರಿಂಗ್ಸಲ್ಲಿ ಇಷ್ಟು ಚೆನ್ನಾಗಿ ಅವ್ರು ಡಿಸೈನ್ ಮಾಡಿಕೊಟ್ಟಿದ್ದಾರೆ. ಲಯನ್ ಆಗಿರ್ಬೋದು, ಅದ್ರ ಥಿಕ್ನೆಸ್ ಆಗಿರ್ಬೋದು, ಗಟ್ಟಿ ಕೂಡ ಇದೆ. ನೈನ್ ಒನ್ ಸಿಕ್ಸ್ ಅನ್ನೋಣ ತುಂಬ ಗಟ್ಟಿ ಇದೆ ಆ್ಯಂಡ್ ತುಂಬ ದೊಡ್ಡದು ಕೂಡ ಕಾಣುತ್ತೆ. ಅವ್ರ ಕೈಗಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಪರ್ಫೆಕ್ಟ್ ರಿಂಗ್ ಫಾರ್ ಮೆನ್ಸ್ ಅಂತ ಹೇಳ್ತೀನಿ. ನಿಮಗೂ ನಿಮ್ಮ ಹಸ್ಬೆಂಡ್ಸಿಗೆ ಯಾರಿಗಾದರೂ ಕೊಡಬೇಕು ಅಂತ ಅನಿಸಿದ್ರೆ ನೀವು ಸ್ಕ್ರೀನ್ಶಾಟ್ ತಕ್ಕೋಬೋದು. ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ಲಯನ್, ಸಖತ್ತಾಗಿದೆ. ತುಂಬ ಜನ ವೈಫ್ಸಿಗೆ ಆಸೆ ಇರುತ್ತೆ ಅಲ್ವಾ, ನನ್ನ ಗಂಡಂಗೆ ಲಯನ್ ಥರದ್ದೇನಾದ್ರು ಡಾಲರ್ ಕೊಡಬೇಕು, ರಿಂಗ್ ಕೊಡಬೇಕು ಅಂತ. ನನಗೂ ಅದೇ ರೀತಿ ಆಸೆ ಇತ್ತು. ಪ್ಲ್ಯಾನ್ ಮಾಡ್ಕೊಂಡೇನು ಹೋಗಿದ್ದಿಲ್ಲ, ಗ್ರೀನ್ ಸ್ಟೋನ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೆ. ನೆಕ್ಸ್ಟ್ ಇಯರ್ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನೋಡೋಣ, ಯಾಕಂದರೆ ಸ್ವಲ್ಪ ಜಾಸ್ತಿ ಗ್ರಾಮ್ಸ್ ಇರೋದು ಕೊಡೋಣ ಅಂತ. ಮೊನ್ನೆ ತಾನೇ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನಾನು ನವರತ್ನ ಉಂಗುರ ಏನು ಕೊಟ್ಟಿದ್ದೀನಿ, ಒಂದು ತೊಲದ್ದು. ಸೊ ಅದಕ್ಕೆ ತುಂಬಾ ಒನ್ ಲ್ಯಾಕ್ ಏನೋ ಆಯಿತು. ಮತ್ತು ನನಗೆ ಡಿಸೆಂಬರಲ್ಲಿ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಆಗಿದ್ದು, ಜನವರಿ ಫೆಬ್ರವರಿ ಜಸ್ಟ್ ಟೂ ಮಂತ್ಸಲ್ಲಿ ಮತ್ತೆ ನನಗೆ ದುಡ್ಡು ಕಲೆಕ್ಟ್ ಮಾಡೋದು ಕೂಡ ಅಷ್ಟೊಂದು ಆಗಲಿಲ್ಲ. ಹಂಗಾಗಿ ಟ್ವೆಂಟಿ ಫೈವ್ ತೌಸಂಡ್ ಅಷ್ಟೇ ನನಗೆ ಕಲೆಕ್ಟ್ ಮಾಡೋಕ್ಕಾಗಿದ್ದು. ಅದರಿಂದ ತೊಗೊಂಡು ಬಂದೆ. ಟ್ವೆಂಟಿ ಫೈವ್ ತೌಸಂಡು ಕಲೆಕ್ಟ್ ಮಾಡಿದ್ದಿಲ್ಲ, ಒಂದು ಸ್ವಲ್ಪ ನಮ್ಮಮ್ಮ ಕೊಟ್ಟರು ಪಾಪ, ಟೆನ್ ತೌಸಂಡ್ ಏನೋ ನಮ್ಮ ಮಮ್ಮಿ ಕೊಟ್ಟರು. So okay, twenty five thousand ನಾನು ಕಲೆಕ್ಟ್ ಮಾಡಿದ್ದೆ, ಬಟ್ ಯಾವುದೋ ಒಂದು ಡೊನೇಟ್ ಮಾಡಿಬಿಟ್ಟೆ ನಾನು ಒಳ್ಳೆ ಕೆಲಸಕ್ಕೆ. ಅದೇನಂತ ಹೇಳ್ಕೊಳೋದಕ್ಕೆ ಇಷ್ಟ ಆಗಲ್ಲ, ನಮ್ಮ ನನಗೆ ಡೊನೇಟ್ ಮಾಡಿರೋದನ್ನೆಲ್ಲ ವಿಡಿಯೋದಲ್ಲಿ ಹೇಳ್ಕೊಳೋದಕ್ಕೆ ಇಷ್ಟ ಆಗಲ್ಲ, ಬಟ್ ಒಳ್ಳೆ ಕೆಲಸಕ್ಕೆ ಡೊನೇಟ್ ಮಾಡಿದ್ದೀನಿ, ಅದ್ರ ಖುಷಿ ಇದೆ. ದೇವ್ರು ಅದಕ್ಕೆ ಅದ್ರ ಹತ್ರಷ್ಟು ನನಗೆ ವಾಪಸ್ ಕೊಡಲಿ ಅಂತ ನಾನು ಕೇಳ್ಕೊಳ್ತೀನಿ. ದೇವರಿಗೇನೆ ಡೊನೇಟ್ ಮಾಡಿರೋದು, ಡೆಫಿನೆಟ್ಲಿ ಟೆನ್ ತೌಸಂಡ್ ದೇವ್ರಿಗೆ ಡೊನೇಟ್ ಮಾಡಿದ್ದೆ. ಬಟ್ ನಮ್ಮಮ್ಮ ನನಗೆ ಗಿಫ್ಟ್ ತೊಗೊಳಕ್ಕಾರ ಕೊಟ್ಟರು ಅಷ್ಟೇ. ಸೊ ಇದಿಷ್ಟು Gold Gold ಏನು ಪರ್ಚೇಸ್ ಮಾಡಿದೆ, ಇದಿಷ್ಟು Gold ಎಷ್ಟು ವ್ಯಾಲ್ಯೂ ಅಂತ ನೀವೇ ಕಲೆಕ್ಟ್ ಮಾಡ್ಕೊಳ್ಳಿ. ಆ್ಯಂಡ್ ಬೆಳ್ಳಿ ಸಿಲ್ವರ್ ಏನು ತೊಗೊಂಡ್ವಿ ಅಂತ ತೋರಿಸಿದ್ನಲ್ಲ, ಸೊ ಈ ಒಂದು ಕಳಸ. ಸೊ ಯಾ, ತುಂಬ ದೊಡ್ಡದಿದೆ ಆ್ಯಕ್ಚುಲಿ, ಸಕ್ಕತ್ತಾಗಿದೆ ಕಳಸ, ನೀವು ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ ಡಿಸೈನು. ಆ್ಯಂಡ್ ಪ್ಯೂರ್ ಬೆಳ್ಳಿ ಇದು. ನೀವು ಹಾಕ್ತೀರಾ ಅಂದ್ರೂ ಅದೇ ವ್ಯಾಲ್ಯೂಗೆ ಹೋಗುತ್ತೆ. ಪ್ಯೂರ್ ಬೆಳ್ಳಿಯಲ್ಲಿ ನಾನು ತೊಗೊಂಡಿರೋದು, ಅದಕ್ಕೋಸ್ಕರ ಇದು ಸ್ಮೂತ್ ಇದೆ. ಹಿಂಗಂದರೆ ಇದು ಬಳ್ಕುತ್ತೆ, ಅಂದರೆ ಪ್ಲೇಟ್ ಅಷ್ಟು ಸ್ಮೂತ್ ಇದೆ ಇದು ಬೆಳ್ಳಿ. ರೀಸೇಲ್ ವ್ಯಾಲ್ಯೂ ಇರಬೇಕು ಅಂತಲೇ ನಾನು ತೊಗೊಂಡಿರೋದು. ಪ್ಯೂರಿಟಿಯಲ್ಲೇ ಬೆಳ್ಳಿನೂ ತೊಗೊಂಡಿರೋದು. ಆ್ಯಂಡ್ ದೀಪ ನೀವು ನೋಡ್ತಾ ಇರ್ಬೋದು, ನಮ್ಮಮ್ಮ ಈ ರೀತಿ ತೊಗೊಂಡ್ರು. ಅಂದರೆ ಈ ರೀತಿಯೇ ತೊಗೊಂಬ ಅಂದಿದ್ರು. ನಾನು ನನ್ನ ಹಸ್ಬೆಂಡೇ ಹೋಗಿದ್ದು ಶಾಪಿಂಗ್ ಮಾಡ್ಬೇಕಾದ್ರೆ. ಹಾಗಾಗಿ ಯಾಕಂದರೆ ಎಣ್ಣೆ ಎಲ್ಲ ಸೋರೋದಿಲ್ಲ ಅಂತೇಳಿ. ಸೊ ದೀಪ ಈ ರೀತಿ. ಇನ್ನೂ ಇಲ್ಲಿ ಕುಂಕುಮ ಅರಿಶಿಣದ ಬಟ್ಲಿ ಇರೋದು ನೋಡಿದ್ವಿ, ಅದು ಇರಲಿಲ್ಲ ಅಲ್ಲಿ. ಅಲ್ಲಿ ಯಾವುದು ಜ್ಯುವೆಲ್ರಿಗೂ ಇರಲಿಲ್ಲ. ಆ್ಯಂಟಿಕ್ಕಲ್ಲಿ ತೊಗೊಳೋಣ ಅಂದರೆ ಅದು ಬೆಳ್ಳಿ ಅಂತ ಯಾರೂ ಅಂದ್ಕೊಳ್ಳೋದೇ ಇಲ್ಲ. ಹಾಗಾಗಿ ಇದನ್ನ ತೊಗೊಂಬಂದಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಸೊ ಯಾ, ಡಿಸೈನ್ ನೋಡಿದ್ರಲ್ಲ, ಮೊನ್ನೆ ದೇವ್ರು ಮಾಡಿದ್ವಿ, ಅದಕ್ಕೆಲ್ಲ ಯೂಸ್ ಮಾಡಿಬಿಟ್ಟಿದ್ದೀವಿ. ಇದನ್ನು ತೊಗೊಂಬಂದು ನೆಕ್ಸ್ಟ್ ಡೇನೇ ಯೂಸ್ ಆಯಿತು. ಇದು ತುಂಬ ಪ್ಯೂರ್ ಬೆಳ್ಳಿ. ಆ್ಯಂಡ್ ಹಿಂದ್ಗಡೆ ನೀವು ನೋಡ್ತಾ ಇರ್ಬೋದು, ಈ ರೀತಿ ಸ್ಟ್ಯಾಂಡ್ ಥರ ಹಿಂಗೆ ಕೊಟ್ಟಿದ್ದಾರೆ. ಇದು ಕೂಡ ಇದು ಏನೂ ಆಗಲ್ಲ ಇಲ್ಲಿ ಕೆಳಗಡೆ ಎಲ್ಲ. ಸೊ ಇದು ಒಂದು ಗ್ರಿಪ್ಪಿಗೆ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಪ್ಲೇನ್ ಅಷ್ಟೇ ನಾವು ತಗೊಂಡಿರೋದು, ಬೆಳ್ಳಿ ಕಳಸ. ಸೊ ಎಸ್, ಇದ್ರದ್ದು ವ್ಯಾಲ್ಯೂ ಇದ್ರದ್ದು ವ್ಯಾಲ್ಯೂ ಎಷ್ಟಾಗಿದೆ ಅಂದರೆ ನಲ್ವತ್ತ್ಮೂರು ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ. Actually silver jewelleries making charges ಮೇಲೂ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಇತ್ತು, ಹಂಗಾಗಿ ಉಳಿಯುತ್ತೆ ಅಂತ ನಾವು ತೊಗೊಂಡಿತ್ತು. ಸೊ ಇದ್ರದ್ದು ಇದ್ರದ್ದು ಎಷ್ಟಿದೆ ವೆಯ್ಟ್ ಅಂತಂದರೆ three hundred and seventy six grams ಇದೆ. Three hundred and seventy six grams ಅಂದರೆ ಇದು ಅರ್ಧ ಕೆ ಜಿಗಿನ ಕಮ್ಮಿ, ಕಾಲು ಕೆ ಜಿಗಿನ ಜಾಸ್ತಿ ಇದೆ. Three hundred and seventy six grams. So ಇದ್ರದ್ದು ಮೆಟಲ್ ವ್ಯಾಲ್ಯೂ ಬಂದುಬಿಟ್ಟು thirty eight thousand two forty three rupees metal value ಇದೆ. ನಾನು ರೀಸೆಲ್ ಆಗಿ ಹಾಕಬೇಕು ಅಂತಂದರೂ ಇವಾಗ ಹಾಕಿದ್ರು ನನಗೆ ಇಷ್ಟೇ ಮೆಟಲ್ ವ್ಯಾಲ್ಯೂ ರಿಟರ್ನ್ ಬರುತ್ತೆ. ಇದಕ್ಕೆ ಮೇ ಜಿ ಇದು ಮೇಕಿಂಗ್ ಚಾರ್ಜಸ್ಸು ಸಿಕ್ ಸೆವೆನ್ ತೌಸಂಡ್ ಆಗಿತ್ತು. ನಮಗೆ ಡಿಸ್ಕೌಂಟ್ ಹೋಗಿ three thousand eight hundred twenty four rupees ಬಂತು ಮೇಕಿಂಗ್ ಚಾರ್ಜಸ್ಸು. ಆ್ಯಂಡ್ ಇದಕ್ಕೆ ಜಿ ಎಸ್ ಟಿನೂ ಕಡಿಮೆ, ಅಂದರೆ ಟ್ವೆಲ್ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೀವಿ ಅಷ್ಟೇ, thousand two hundred rupees G S T. Total value ನಲ್ವತ್ತ್ಮೂರು ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ, ನಲ್ವತ್ತ್ಮೂರು ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು ರೂಪಾಯಿ. ನಾನು ಬೇರೆ ಟೈಮಲ್ಲಿ ನಾನು ಏನಾದರೂ ತೊಗೊಂಡಿದ್ದಿದ್ರೆ ಇದು I think forty eight ತೌಸಂಡಿಗೆ ಬೀಳ್ತಾ ಇತ್ತು. ಹ್ಞೂ ಫಾರ್ಟಿ ಏಯ್ಟ್ ತೌಸಂಡ್ ಫಾರ್ಟಿ ನೈನ್ ತೌಸಂಡಿಗೆ ಸಿಗ್ತಾ ಇತ್ತು. ಫಿಫ್ಟಿ ಪರ್ಸೆಂಟ್ ಮೇಕಿಂಗ್ ಚಾರ್ಜಸ್ ಮೇಲೆ ಡಿಸ್ ಡಿಸ್ಕೌಂಟ್ ಇದ್ದಾಗಲೇ ನಾನು ತೊಗೊಂಡಿರೋದ್ರಿಂದ ಇಷ್ಟು ಸ್ವಲ್ಪ ಅಮೌಂಟ್ ಡಿಸ್ಕೌಂಟ್ ಆಗಿದೆ ಅಷ್ಟೇ, ಒಂದು ನಾಲ್ಕು ಸಾವಿರ ಉಳಿದಿದೆ ಅಷ್ಟೇ, ಜಾಸ್ತಿ ಏನು ಉಳಿದಿಲ್ಲ. ಆ್ಯಂಡ್ ಸೊ ಇದಾಯಿತಾ. ಆ್ಯಂಡ್ ನಾವು ಅವಾಗ ತೊಗೊಂಡಿದ್ದು ವರಮಹಾಲಕ್ಷ್ಮಿ ಹಬ್ಬ ಮುಖಕ್ಕೆ ಇಲ್ಲಿ ಚುಚ್ಚಿಸ್ಕೊಂಬಂದು ಬಾ ಅಂತ ನಮ್ಮಮ್ಮ ಹೇಳಿದರು. ಮೂಗು ಮತ್ತು ಕಿವಿ ಚುಚ್ಚಿಸ್ಕೊಂಬಂದಿದ್ದೀನಿ. ಒಂಥರ ಮುಖ ಒಂಥರ ಅನ್ನಿಸ್ತು, ಬಟ್ it's okay. ಕಿವಿ ಓಲೆ ಎಲ್ಲ ಇಡೋದಕ್ಕೆ ಆಗ್ತಾ ಇದ್ದಿದ್ದಿಲ್ಲ ಆವಾಗ, ಇವಾಗ ಇಡ್ಬೋದು. ಮೂಗು ಮೂಗುತಿ ಕಿವಿ ಓಲೆ ಎಲ್ಲ ಇಡ್ಬೋದು ಅಂತ ಚುಚ್ಚಿಸ್ಕೊಂಡು ಬಂದೆ ಅಷ್ಟೇ. ಆ್ಯಂಡ್ ಲಾಸ್ಟ್ ಬಟ್ ಲೀಸ್ಟ್ ನಾನು ವ್ಯಾಲೆಂಟೈನ್ಸ್ ಡೇ ದಿನ ಹಾಕಿದ್ದೀನಿ. ಇದೂ ಒಂದು ಬೆಳ್ಳಿ ತೊಗೊಂಡ್ವಿ.
ಸೊ ಕಾಲ್ ಚೈನ್ ಇದು ತುಂಬಾ ಸಿಂಪಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ಕಾಲ್ ಚೈನ್ ಸಿಂಪಲ್ ಆಗಿದ್ರೂ ಕೂಡ ಸಖತ್ತಾಗಿದೆ ಇದು. ನನಗೆ ದೊಡ್ಡ ದೊಡ್ಡದೆಲ್ಲ ಹಾಕೊಳ್ಳೋಕೆ ಇಷ್ಟ ಆಗಲ್ಲ, ಹಂಗಾಗಿ ಇದು ಪ್ಯೂರ್, ಇದು ಕೂಡ ಅಷ್ಟೇ pure silver. My god, bills ಎಲ್ಲ ನಾನು ತುಂಬಾ ಅಲ್ಟ್ಕೊಂಡು ಕೂತ್ಕೊಂಡು ಬಿಟ್ಟಿದ್ದೀನಿ. ಯಾವ್ದ್ಯಾವುದು ಮಿಕ್ಸ್ ಆಗಿದೆ, ಯಾವ್ದ್ಯಾವ್ದು ಎಲ್ಲೆಲ್ಲಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಮತ್ತೆ ಇವಾಗ ಇದನ್ನೆಲ್ಲ ಎತ್ತಿಡಬೇಕು. ಕಾಲ್ ಚೈನಿಂದ ಎಲ್ಲಿ ಹಾಕಿದ್ದೀನೋ ಏನೋ. ಹ್ಞೂ ಇಲ್ಲಿದೆ. ಸೊ ಇದ್ರದ್ದು ನೋಡ್ತಾ ಇರ್ಬೋದು ನೀವು ಎಷ್ಟು ಗ್ರಾಮ್ಸ್ ಇದೆ ಅಂತ ಅಂದರೆ ಇದು ಟ್ವೆಂಟಿ ಟೂ ಗ್ರಾಮ್ಸ್ ಇದೆ ಅಷ್ಟೇ. Twenty two grams, metal value two thousand two hundred and thirty three. ಇದಕ್ಕೆ ಝೀರೋ ಪರ್ಸೆಂಟ್ ಮೇಕಿಂಗ್ ಚಾರ್ಜಸ್ ಇತ್ತು, ಆ್ಯಕ್ಚುಲಿ ವರ್ತ್ ಅಂತಲೇ ಹೇಳ್ಬೋದು. ಜಿ ಎಸ್ ಟಿ ಅರವತ್ತು ರೂಪಾಯಿ ಕೊಟ್ಟಿದ್ದೀವಿ ಅಷ್ಟೇ. Total two thousand three hundred ರುಪೀಸ್ಗೆ ನಮಗೆ ಇದು ಸಿಕ್ತು. So yeah, just two thousand two hundred thirty three rupees metal value, two thousand three hundred rupees G S T ಎಲ್ಲ ಸೇರಿ ಒಂದು ಎಪ್ಪತ್ತು ರೂಪಾಯಿ ಅಷ್ಟೇ ಎಕ್ಸ್ಟ್ರಾ. ನಾನು ಮತ್ತೆ ಇದು ತೊಗೊಂಡೋಗಿ ಹಾಕ್ತೀನಿ ಅಂದರೆ ನನಗೆ ಫುಲ್ ಅಮೌಂಟ್ ರೀಫಂಡ್ ಆಗುತ್ತೆ. ನೋಡಿ, ಈ ರೀತಿ ಕಾಲ್ ಚೈನ್ಸ್ ಎಲ್ಲ ಅಲ್ಲಿ ಝೀರೋ ಪರ್ಸೆಂಟ್ ಮೇಕಿಂಗ್ ಚಾರ್ಜಸ್ ಇರೋ ತುಂಬಾ ಇದ್ದಾವೆ ಕಲೆಕ್ಷನ್ಸು. ನೀವು ಸಿಲ್ವರೇ ಆಗಿರ್ಬೋದು, ಗೋಲ್ಡೇ ಆಗಿರ್ಬೋದು, ನೀವು ಅದ್ರ ಮೇಲೆ ಇನ್ವೆಸ್ಟ್ ಮಾಡೋದ್ರಿಂದ ನಿಮಗೆ ಲಾಸ್ ಅಂತೂ ಆಗಲ್ಲ. ಯಾವತ್ತಿದ್ರೂ ಅದು ಲಾಭನೇ ಅಂತ ಹೇಳ್ತೀನಿ. ಯಾಕಂದರೆ ಒಂದು ನಾಲ್ಕರಿಂದ ಐದು ವರ್ಷದ ಹಿಂದ್ಗಡೆ ನಾನು ಜಾಯಲ್ಕ ಶಾಪಲ್ಲೇ ಎರಡು ಬೆಳ್ಳಿ ಚೈನ ತೊಗೊಂಡಿದ್ದೆ. ಯಾಕೋ ನನಗೆ ಅದಿಷ್ಟ ಆಗ್ತಾ ಇಲ್ಲ ಅಥವಾ ಕಟ್ಟಾಗಿದೆ. ಒಂದೇನೋ ತೊಗೊಂಡು ಆಲ್ರೆಡಿ ಆರು ಏಳು ವರ್ಷ ಆಗಿತ್ತು, ಇನ್ನೊಂದೊಂದು ಐದು ವರ್ಷ ಆಗಿತ್ತು. ಅದನ್ನು ನಾನು ತೊಗೊಂಡಿದ್ದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಒಂದು, ಇನ್ನೊಂದು ಟೂ ತೌಸಂಡ್ ರುಪೀಸ್ಗೆ. Three thousand five hundred rupees ಆಯಿತಾ. ನಾನು ಅದನ್ನು ಇವಾಗ ಮೊನ್ನೆ ಮುರ್ಸೋದಕ್ಕೆ ಅಂತ ಹಾಕಿದಾಗ ನನಗೆ ಸೆವೆನ್ ತೌಸಂಡ್ ರುಪೀಸ್ ಬಂತು, ಡಬಲ್ ಆಯಿತು ಅಮೌಂಟು. ಸೊ ಹಾಗಾಗಿ ನೀವು ಬೆಳ್ಳಿನ ಬಿಡು ಅತ್ಲಾಗ ಏನೋ ಡ್ರೆಸ್ ತೊಗೊಳೋಣ, ಒಂದು ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಡ್ರೆಸ್ ತೊಗೊಂಬಿಡೋಣ ಅಂತ ಅಂದ್ಕೊಳ್ಳೋ ಬದಲು ಈ ರೀತಿ ಬೆಳ್ಳಿ ಏನಾದರೂ ತೊಗೊಂಡು ಇಟ್ಕೊಂಡ್ರೆ ಮುಂದೆ ನಿಮಗೆ ಅದರಿಂದ ಹೆಲ್ಪ್ ಆಗುತ್ತೆ, ದುಡ್ಡು ಇನ್ನೂ ಡಬಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ವಿಡಿಯೋ ತುಂಬ ಲೆಂತಿಯಾಗಿದೆ ಅಂತ ಅಂದ್ಕೊಳ್ತೀನಿ, ಬಟ್ ಇಷ್ಟೊಂದೆಲ್ಲ ತೋರಿಸೋ ಅಷ್ಟರಲ್ಲಿ ಅಷ್ಟಾಯಿತು. ನಾನು ಎಲ್ಲದನ್ನು ಕೂಡ ನಿಮಗೆ ತೋರಿಸಿದ್ದೀನಿ, ಎಲ್ಲದ್ರದ್ದು ವ್ಯಾಲ್ಯೂ ಕೂಡ ನಿಮಗೆ ಹೇಳಿದ್ದೀನಿ, ನೀವೇ ಕೌಂಟ್ ಮಾಡ್ಕೊಳ್ಳಿ ಎಷ್ಟಾಗಿದೆ ಅಂತ. ಸೊ ಯಾ, ವಿಡಿಯೋನ ಎಂಡ್ ಮಾಡೋಣ. ಆ್ಯಂಡ್ ಮೇಕಿಂಗ್ ಚಾರ್ಜಸ್ ಮೇಲೆ ಎಷ್ಟೆಲ್ಲ ನನಗೆ ಡಿಸ್ಕೌಂಟ್ ಆಗಿದೆ, ನಾನು ಎಷ್ಟು ಉಳಿಸಿದ್ದೀನಿ ಅಂತ ನಿಮಗೊಂದು ಐಡಿಯಾ ಬಂದಿರುತ್ತೆ. ಒಂದು ಐವತ್ತು ಸಾವಿರ ರೂಪಾಯಿ ಅಂತೂ ಉಳಿಸಿದ್ದೀನಿ ನಾನು ಎಲ್ಲ ಜ್ಯುವೆಲ್ರೀಸು ಸೇರಿ. ಐವತ್ತು ಸಾವಿರ ರೂಪಾಯಿ ಅನ್ನೋದೇನು ಕಡಿಮೆ ಅಮೌಂಟ್ ಅಲ್ಲ, ತುಂಬಾ ದೊಡ್ಡದೇ. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಐವತ್ತು ಸಾವಿರ ಅನ್ನೋದೇನು ಚಿಕ್ಕ ಅಮೌಂಟ್ ಅಲ್ಲ. ಯಾ, ಐವತ್ತು ಸಾವಿರ ರೂಪಾಯಿಗೆ ಏನೆಲ್ಲ ತೊಗೋಬೋದಲ್ವ, ಇನ್ನೊಂದು ಅರ್ಧ ಮುಕ್ಕಾಲು ತೊಲ ಬಂಗಾರನೇ ಬರುತ್ತೆ ಅಲ್ವಾ. ಸೊ ಹಾಗಾಗಿ ನಾನು ಯಾಕೆ ಇಷ್ಟಪಡ್ತೀನಿ ಫಿಫ್ಟಿ ಪರ್ಸೆಂಟ್ ಮೇಕಿಂಗ್ ಚಾರ್ಜಸ್ ಬಿಟ್ಟ ತಕ್ಷಣ ಟಕ್ ಅಂತ ಹೋಗಿ ಯಾಕೆ ತೊಗೊಳ್ತೀನಿ ಅಂತಂದರೆ ಇದೇ ಒಂದು ರೀಸನ್ಗೆ. ಐವತ್ತು ಅರವತ್ತು ಸಾವಿರ ಗಟ್ಟಲೆ ಉಳಿಯುತ್ತೆ ನಿಮಗೆ. ಸ್ಕೀಮಲ್ಲೂ ಕೂಡ ಪರ್ಚೇಸ್ ಮಾಡಿದರೆ ಇನ್ನೂ ಜಾಸ್ತಿನೇ ಉಳಿಯುತ್ತೆ. ಬಟ್ ಸ್ಕೀಮಲ್ಲಿ ಏನಂದರೆ ನಾವು ಹಾಕಿದ್ದ ದಿನ ಗೋಲ್ಡ್ ರೇಟ್ ಜಂಪ್ ಆಗಿರುತ್ತೆ. ಬಟ್ ಅಟ್ ಎ ಟೈಮ್ ನಿಮ್ಗೆ ಅಮೌಂಟ್ ಇತ್ತಂದರೆ ಈ ರೀತಿ ಫಿಫ್ಟಿ ಪರ್ಸೆಂಟ್ ಮೇಕಿಂಗ್ ಚಾರ್ಜಸಲ್ಲಿ ತೊಗೊಳ್ಳೋದು ತುಂಬಾ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಇನ್ನೂ ಆಫರ್ ನಡೀತಾ ಇದೆ. ಇನ್ನು ನಿನ್ನೆ ತಾನೇ ಅವ್ರು ನನಗೆ ಇನ್ವೈಟ್ ಮಾಡಿದರು. ಫಿಫ್ಟಿ ಪರ್ಸೆಂಟ್ ಮೇಕಿಂಗ್ ಚಾರ್ಜಸ್ಸಿಂದು ಇನಾಗ್ರೇಷನ್ ಫಂಕ್ಷನ್ ಇತ್ತು. ಹೋಗಬೇಕು ಅಂತ ಎಷ್ಟೊಂದು ಆಸೆ ಇತ್ತು. ಆದರೆ ನಮ್ಮ ಹಸ್ಬೆಂಡಿಗೆ, ನಮ್ಮ ಪಪ್ಪಂಗೆ ತುಂಬ ಹೆವಿ ವರ್ಕ್ ಇದ್ರ ಇದ್ದಿದ್ದರಿಂದ ಕರ್ಕೊಂಡೋಗೋಕ್ಕಾಗಲಿಲ್ಲ. ಅದಕ್ಕಾಗಿ ನಾನು ಹೋಗೋದಕ್ಕಾಗಲಿಲ್ಲ. ತುಂಬ ಬೇಜಾರಾಯಿತು. ಎಷ್ಟೊಂದು ಸಲ ಫೋನ್ ಮಾಡಿ ಕರೆದ್ರು. I am so sorry ಅಂತ ಕೇಳ್ಕೊಳ್ತೀನಿ. ವಿಡಿಯೋ ಏನಾದರೂ ಜಾಯ್ ಕಶ್ಯಪ್ ಅವರು ನೋಡ್ತಾರೆ, ನೋಡಿದರೆ ಸಾರಿ ಅಂತ ಕೇಳ್ಕೊಳ್ತೀನಿ. ಸೊ ಯಾ, ಇನ್ನೂ ಒಂದು ಮಂತ್ ಇದೆ ಟೈಮ್. ಇನ್ನೊಂದು ಮಂತ್ ಅಲ್ಲ, ಇನ್ನೊಂದು ಟ್ವೆಂಟಿ ಡೇಸ್ ಅಂತೂ ಇರಬಹುದು. ನನ್ನ ಟ್ವೆಂಟಿ ಡೇಸ್ ಅಂತೂ ಖಂಡಿತ ಇದೆ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮ್ಗೆ ನಿಯರ್ ಇರ್ತಕ್ಕಂಥ ಯಾವುದೇ ಜಾಯ್ ಶಾಪಿಗೆ ಹೋಗಿ ದಯವಿಟ್ಟು ಜ್ಯುವೆಲ್ರಿನ ಪರ್ಚೇಸ್ ಮಾಡಿ. ಲಾಸ್ಟ್ ಲಾಸ್ಟಿಗೆ ಹೋಗ್ಬಿಡಿ, ಕಲೆಕ್ಷನ್ಸ್ ನಿಜವಾಗ್ಲೂ ತುಂಬ ಕಡಿಮೆ ಆಗಿರುತ್ತೆ. ಒಂದು ಚಿಕ್ಕದೇ ಆಗಲಿ ತಗೊಳ್ಳಿ, ಮೇಕಿಂಗ್ ಚಾರ್ಜಸ್ ಮೇಲೆ ತುಂಬಾ ಡಿಸ್ಕೌಂಟ್ ಸಿಗುತ್ತೆ ನಿಮಗೆ ಅಂತ ನಾನು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಇದು ಯಾವುದೇ ರೀತಿ ಕೊಲಾಬ್ರೇಷನ್ ಅಂತ ಅನ್ಕೋಬಿಡಿ. ನನ್ನ ಮೋಸ್ಟ್ ಫೇವ್ರೆಟ್ ಜ್ಯುವೆಲ್ರಿ ಶಾಪ್ ಅದು, ಯಾವಾಗಲೂ ಅಲ್ಲೇ ನಾನು ಪರ್ಚೇಸ್ ಮಾಡೋದು. ಇನ್ನೊಂದು ಮಂತ್ ಅಷ್ಟೇ, ಇದು ಫೆಬ್ರವರಿನ, ಮಾರ್ಚಲ್ಲಿ ಒಂದು ಸ್ಕೀಮ್ ಮೆಚ್ಯೂರ್ ಆಗುತ್ತೆ. ಆ್ಯಕ್ಚುಲಿ ಮಾರ್ಚ್ ಏಪ್ರಿಲಲ್ಲಿ ನಾವು ಪರ್ಚೇಸ್ ಮಾಡ್ತೀವಿ, ಮತ್ತು ಒಂದು ಫೈವ್ ಲ್ಯಾಕ್ ರುಪೀಸಿಂದ ಪರ್ಚೇಸ್ ಮಾಡ್ತೀವಿ. ಅದ್ರದ್ದು ಕೂಡ ವಿಡಿಯೋನ ಶೇರ್ ಮಾಡ್ತೀನಿ. ಅದಕ್ಕೋಸ್ಕರ ಆದ್ರೂ ನನ್ನ ಚಾನಲ್ನ ದಯವಿಟ್ಟು ಯಾರೆಲ್ಲ Subscribe ಮಾಡ್ಕೊಂಡಿಲ್ಲ, Subscribe ಮಾಡ್ಕೊಳ್ಳಿ. ಈ ರೀ ಈ ಸಲ ನಮ್ಮ ಅಮ್ಮಂಗಲ್ಲ, ನನ್ನ ತಂಗಿಗೆ ಅಂತ ಶಾಪಿಂಗ್ ಮಾಡ್ತಾ ಇರೋದು. ಒಳ್ಳೆ ಜ್ಯುವೆಲ್ರಿ, ಒಳ್ಳೆ ಲಾಂಗ್ ಚೈನ್ ಅಥವಾ ನೆಕ್ಲೆಸ್ ಆ್ಯಂಟಿಕ್ ಅಲ್ಲಿ ತೊಗೋಬೇಕಂತ ಅಂದ್ಕೊಂಡಿದ್ದೀವಿ. ಖಂಡಿತ ತುಂಬ ಡಿಸೈನ್ಸ್ನ ನೋಡ್ತೀನಿ, ನಿಮಗೂ ಕೂಡ ತೋರಿಸ್ತೀನಿ. ಇಷ್ಟ ಆದರೆ ಅದ್ರದ್ದು ಡೀಟೇಲ್ಸ್ ಕೊಡ್ತೀನಿ. ಅದಕ್ಕೋಸ್ಕರ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ. ಹಾಗೆ ಬೆಲೈಕನ್ನ ಕ್ಲಿಕ್ ಮಾಡಿ, ನನ್ನ ನೋಟಿಫಿಕೇಷನ್ಸ್ ನಿಮಗೆ ಸಿಗುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾ, ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye. Video helpful ಅಂತ ಅನ್ಸಿದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಲೈಕ್ ಮಾಡಿ ಅಂತ ಹೇಳಿಲ್ಲ ಅಂದರೆ ನೀವು ವಿಡಿಯೋಗೆ ಲೈಕೇ ಮಾಡೋದಿಲ್ಲ, ಅದು ಒಂದು ತುಂಬ ಬೇಜಾರಾದಂಥ ಸಂಗತಿ. ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಯಾ, ಬಾಯ್.